ಅದರಲ್ಲೂ ಈ ಹಾಲು ಒಕ್ಕೂಟದ ಸಹಕಾರ ಸಂಘದ ಚುನಾವಣೆಯನ್ನ ಬಹಳ ಹತ್ತಿರದಿಂದ ತಾವೆಲ್ಲ ಹಿರಿಯರು ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀರಣ್ಣ. ತಾವು ಕೂಡ ಪ್ರಸ್ತಾವನೆಯನ್ನ ಮಾಡಿದ್ರಿ. ಸಾಕಷ್ಟು ಇತಿಹಾಸವನ್ನ ನಮ್ಮ ಮುಂದಿಟ್ಟು ಒಂದ್ ರೀತಿ ನಮಗೂ ಎಲ್ಲ ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡಿದ್ದೀರಿ ಶೇಷಣ್ಣ ಅವರೇ. ಬಹುಶಃ ಈ ಒಂದು ಚುನಾವಣೆಯನ್ನ ಇವತ್ತು ನಾವೇನು ಎದುರಿಸ್ತಾ ಇದ್ದೇವೆ, ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನ ರಾಜಕಾರಣದ ಕಾಲಾವಧಿಯಲ್ಲಿ ತಾವೆಲ್ಲ ನೋಡಿದ್ದೀರಿ. ಮಂಜಣ್ಣ ಅವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಯಾವತ್ತೂ ಕೂಡ ಯಾವ ಚುನಾವಣೆಗಳಲ್ಲಾಗ್ಲಿ ಅಥವಾ ಆಡಳಿತ ರೂಢ ಪಕ್ಷದಲ್ಲಿ ಇದ್ದಂತ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಕೂತಂತ ಸನ್ಮಾನ್ಯ ಕುಮಾರಣ್ಣ ಅವರು ಯಾವ ವಿಚಾರದಲ್ಲೂ ಹಸ್ತಕ್ಷೇಪವನ್ನ ಮಾಡಿರ್ತಕ್ಕಂಥ ಒಂದು ಸಣ್ಣ ಉದಾಹರಣೆ ಇವತ್ತು ನಮ್ಮ ಕಣ್ಣು ಮುಂದೆ ಇವತ್ತು ನಾನು ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ತಾವೆಲ್ಲ ನೋಡಿದ್ದೀರಿ, ತಾವೇ ನೋಡಿದ್ದೀರಿ. ನನಗಿಂತ ಹೆಚ್ಚಾಗಿ ಸನ್ಮಾನ್ಯ ಕುಮಾರಣ್ಣ ಅವರ ರಾಜಕೀಯದ ಸುದೀರ್ಘ ಜೀವನ ಪ್ರಾರಂಭ ಆಗಿದ್ದೇ ರಾಮನಗರ ಜಿಲ್ಲೆಯಲ್ಲಿ. ಹಾಸನ ಜಿಲ್ಲೆಯಲ್ಲಿ ಹುಟ್ಟಿದಂತ ಕುಮಾರಣ್ಣ ಅವರು ರಾಮನಗರಕ್ಕೆ ಬಂದು ಸನ್ಮಾನ್ಯ ದೇವೇಗೌಡರು ಸಾಹೇಬರನ್ನ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಪ್ರಥಮವಾಗಿ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಕ್ಕಂಥದಕ್ಕೆ ಅವರಲ್ಲಿ ಇದ್ದಂತ ಒಂದು ಆತ್ಮವಿಶ್ವಾಸ, ಅವರಲ್ಲಿ ಅಂದಿನ ದಿನ ಒಂದು ಜನಗಳ ಜೊತೆನಲ್ಲಿ ಇದ್ದಂತ ಒಂದು ಸಂಪರ್ಕ, ಬಾಂಧವ್ಯ, ಇವೆಲ್ಲವನ್ನ ಸನ್ಮಾನ್ಯ ಕುಮಾರಣ್ಣ ಅವರು ಮಂದಟ್ಟು ಮಾಡ್ಕೊಂಡು ದೇವೇಗೌಡರು ಸಾಹೇಬ್ರನ್ನ ಕರೆ ತಂದ್ರು. ಅಲ್ಲಿಂದ ಎಲ್ಲವೂ ಕೂಡ ಇವತ್ತು ಇತಿಹಾಸ. ಸಾಕಷ್ಟು ಜನ ಮುಖ್ಯಮಂತ್ರಿಗಳನ್ನ ಇವತ್ತು ಈ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಕ್ಷೇತ್ರ ರಾಮನಗರ ಜಿಲ್ಲೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಮನಗರ ಕ್ಷೇತ್ರದಲ್ಲಿ ಕಳೆದ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ, ಏಕೆಂದ್ರೆ ರಾಜ್ಯದಲ್ಲಿ ಹಲವಾರು ಕ್ಷೇತ್ರಗಳಿತ್ತು, ನಾನು ನಿಂತ್ಕೊಳ್ಳೇಬೇಕು ಚುನಾವಣೆಗೆ ಅಂತಕ್ಕಂಥದ್ದಾಗಿದ್ರೆ ಸಾಕಷ್ಟು ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾನು ಇತ್ತೀಚೆಗೆ ಒಂದು ಮಾಧ್ಯಮದಲ್ಲಿ ಕೂತಾಗ ಬಹಳ ವಿಸ್ತಾರವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಹತ್ತೊಂಬತ್ತರಲ್ಲಿ ನಡೆದಂತ ಲೋಕಸಭಾ ಚುನಾವಣೆ, ಅದಕ್ಕೆ ಪೂರ್ವದಲ್ಲಿ ಒಂದು ಉಪಚುನಾವಣೆ ಬಂತು. ಅದ್ರಲ್ಲಿ ಶಿವರಾಮೇಗೌಡರು ಸ್ಪರ್ಧೆ ಮಾಡಿದ್ರು ಮಂಡ್ಯದಲ್ಲಿ.
ಅಲ್ಲಿ ಮನ್ಸು ಮಾಡಿದ್ರೆ ನಿಂತ್ಕೋಬೋದಾಗಿತ್ತು. ಅಲ್ಲಿಂದ ಹದಿನೆಂಟರಲ್ಲಿ ಕುಮಾರಣ್ಣ ಅವರು ಚನ್ನಪಟ್ಟಣ, ರಾಮನಗರ ಎರಡು ಕಡೆ ನಿಂತು ಕೊನೆಗೆ ಚನ್ನಪಟ್ಟಣದ ಕಾರ್ಯಕರ್ತರಲ್ಲಿ ಹಲವಾರು ವರ್ಷಗಳಿಂದ ಶಾಸಕರು ಏನ್ ಕಾಣ್ಲಿಕ್ಕೆ ಆಗಿರ್ಲಿಲ್ಲ, ಅವ್ರಿಗೊಂದು ಬೆಲೆ ಕೊಡಬೇಕಾಗಿತ್ತು, ಗೌರವ ಕೊಡಬೇಕಾಗಿತ್ತು. ಹಾಗಾಗಿ ಆರು ತಿಂಗಳ ಸ್ವಾಭಾವಿಕವಾಗಿ ಮತ್ತೆ ಮರು ಚುನಾವಣೆ ಆಗಬೇಕಾಗಿತ್ತು, ರಾಮನಗರದಲ್ಲಿ ಚುನಾವಣೆ ಆಯ್ತು. ಅಲ್ಲಿ ಮನ್ಸು ಮಾಡಿದ್ರೆ ಅಲ್ಲೂ ಬಂದು ನಿಮ್ ಜೊತೆ ನಿಂತ್ಕೊತಾ ಇದ್ದೆ. ನಾನು ಯಾವತ್ತೂ ರಾಜಕಾರಣದ ಲೆಕ್ಕಾಚಾರಗಳನ್ನ ಇಟ್ಕೊಂಡು ಈ ಸಂದರ್ಭ ಸೂಕ್ತ, ಇಲ್ಲಿ ನಿಂತ್ಕೊಂಡ್ರೆ ನಾನು ಗೆದ್ದು ಬಿಡ್ತೀನಿ, ಈಗ ನನ್ನ ರಾಜಕೀಯದ ಖಾತೆ ನಾನು ಓಪನ್ ಮಾಡ್ಬೇಕು ಅಂತಕ್ಕಂಥದ್ದು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ನಾನು ಭಾವಿಸಿದವನಲ್ಲ. ಆಯಾ ಸಂದರ್ಭಕ್ಕೆ ತಕ್ಕಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಶಾಸಕರ ಭಾವನೆಗೆ ಗೌರವ ಕೊಟ್ಟು ಚುನಾವಣೆಗಳು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಉಂಟು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಅಣ್ಣ, ಈಗ ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ನಡೆದಂತ ಚನ್ನಪಟ್ಟಣ ಚುನಾವಣೆ, ಮಂಜಣ್ಣವರು ಸಾಕ್ಷಿ ಇಲ್ಲಿ ಕೂತಿದ್ದಾರೆ. ಮಂಜಣ್ಣವರು ಅಷ್ಟೇ ಅಲ್ಲ, ಇವತ್ತು ನೀವು ಚನ್ನಪಟ್ಟಣದ ಎರಡನೇ ಹಂತದ, ಮೊದಲನೇ ಹಂತದ ಪ್ರಮುಖ ಮುಖಂಡರುಗಳನ್ನ ಏನೇನಾಯ್ತು ಆ ಸಂದರ್ಭದಲ್ಲಿ ಅಂತಕ್ಕಂಥದ್ದು ಕೇಳಿದಾಗ ಎಲ್ಲವೂ ಕೂಡ ಬಹಿರಂಗವಾಗಿ ಸಾರ್ವಜನಿಕ ವಲಯದಲ್ಲಿ ಇರ್ತಕ್ಕಂಥ ವಿಚಾರ ಎಲ್ಲ ನಡೆದೋಗಿದೆ ಘಟನೆಗಳು. ಆದ್ರೆ ಒಂದು ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ನಿರ್ದೇಶಕರ ಚುನಾವಣೆ ಏನಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ನಾವೇನ್ ಸೇರಿದ್ದೇವೆ, ಈಗಾಗಲೇ ಸಾಕಷ್ಟು ಸರಣಿ ಸಭೆಗಳನ್ನ ಮಾಡಿದ್ದೇವೆ. ಮಂಜಣ್ಣ ಅವರು ಜೊತೆಗೂಡಿ, ಚಂದ್ರಣ್ಣ ಅವರು ಜೊತೆಗೂಡಿ, ಶಿವಣ್ಣ ಅವರು ಇದ್ದಾರೆ, ಶೇಷಣ್ಣ ಅವರು ಇದ್ದಾರೆ, ಈ ರೀತಿ ಅನೇಕ ಜನ ಇದ್ದಾರೆ. ನಮ್ಮ ತೋಟದ ಮನೆಯಲ್ಲಿ ಸರಣಿ ಸಭೆಗಳನ್ನ ಮಾಡಿದ್ವಿ. ಅಂತಿಮವಾಗಿ ಯಾರು ಈ ಚುನಾವಣೆಯಲ್ಲಿ ಸೂಕ್ತವಾದಂತ ಒಂದು ಅಭ್ಯರ್ಥಿ ಅಂತಕ್ಕಂಥ ಪ್ರಶ್ನೆ ಮೂಡಿದಾಗ ಕೆಂಪಣ್ಣ ಅವರ ಕುಟುಂಬದಿಂದ ಇವತ್ತು ಅವರ ಧರ್ಮಪತ್ನಿಗಳಾಗಿರ್ತಕ್ಕಂಥ ರೇಣುಕಾ ಅಮ್ಮ ಅವರು, ಅವರ ಹೆಸರು ಮುನ್ನೆಲೆಗೆ ಬಂತು, ಅವರ ಹೆಸರು ಅವರ ಹೆಸರು ಪ್ರಸ್ತಾಪಕ್ಕೆ ಬಂತು. ಅವರೇನ್ ಪಾಪ ನಾನು ಚುನಾವಣೆ ನಿಲ್ಲೇಬೇಕು ಅಂತಕ್ಕಂಥ ಮುಗಿಬಿದ್ದಿ ಬಂದಿರತಕ್ಕಂಥವ್ರಲ್ಲ. ಹಂಗಂದ್ಬಿಟ್ಟು ಅವ್ರಿಗೆ ರಾಜಕಾರಣದಲ್ಲಿ ಅನುಭವ ಕಮ್ಮಿ ಇದೆ ಅಂತಕ್ಕಂಥದ್ದು ಅಲ್ಲ. ಈಗಾಗಲೇ ಪಂಚಾಯಿತಿಯ ಮೆಂಬರ್ ಆಗಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಮಂಜಣ್ಣ ಅವರು ಮತ್ತೆ ಪುನರಚಿಸ್ತಾ ಇದ್ರು.
ಈಗ ನಾವು ಎದುರಿಸ್ತಾ ಇರ್ತಕ್ಕಂಥ ವ್ಯಕ್ತಿಯ ರಾಜಕೀಯದ ತಂತ್ರಗಾರಿಕೆ, ಕುತಂತ್ರಗಾರಿಕೆ, ಲೆಕ್ಕಾಚಾರ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಅವರ ರಾಜಕಾರಣದ ನಡೆಗಳನ್ನ ತಾವೆಲ್ಲರೂ ಬಹಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀರಿ. ಯಾವ ಪಕ್ಷ ಆಡಳಿತಕ್ಕೆ ಬರುತ್ತೆ ಅಥವಾ ಯಾವ ಪಕ್ಷ ಆಡಳಿತಕ್ಕೆ ಬರ್ತಕ್ಕಂಥ ಸೂಚನೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅಂತ ಪಕ್ಷದ ಜೊತೆಯಲ್ಲಿ, ನಾಯಕರ ಜೊತೆಯಲ್ಲಿ ಹೋಗಿ ನಿಂತು ಹೆಜ್ಜೆ ಹಾಕ್ತಕ್ಕಂಥ ವ್ಯಕ್ತಿತ್ವ. ಅವ್ರಿಗೀಗಾಗ್ಲೇ ಐದನೇ ಬಾರಿ ಬಹುಶಃ ಗೆದ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಆರು ಆರನೇ ಬಾರಿ ಗೆದ್ದಿದ್ರು ಕೂಡ ಅವರು ಹಾಲು ಒಕ್ಕೂಟದ ಸಹಕಾರಿ ಕ್ಷೇತ್ರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಶೂನ್ಯ ಅಂತಕ್ಕಂಥದ್ರ ಬಗ್ಗೆ ಈಗ ತಾನೇ ಮಂಜಣ್ಣ ಅವರು ಪ್ರಸ್ತಾವನೆಯನ್ನ ಎದುರುಗಡೆ ಇಟ್ಟಿದ್ದಾರೆ. ಈಗ ಇಲ್ಲಿ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ, ಸಂಸತ್ ಚುನಾವಣೆ ಇರ್ಬೋದು, ಶಾಸಕ ಸ್ಥಾನದ ಚುನಾವಣೆ ಇರ್ಬೋದು, ಅಥವಾ ಪಕ್ಷದ ಚಿಹ್ನೆ ಅಡಿ ನಡೀತಕ್ಕಂಥ ಚುನಾವಣೆಗಳು, ನಾವು ಇದನ್ನ ಬಹಳ ಘಂಟಾಘೋಷವಾಗಿ ಬಹಿರಂಗವಾಗಿ ನಾವು ಚುನಾವಣೆಯನ್ನ ಕ್ಯಾಂಪೇನ್ ಮಾಡ್ತೇವೆ. ಆದ್ರೆ ನಿಮ್ಗೆ ಎಲ್ಲ ತಿಳಿದಿರೋ ಮಟ್ಟಕ್ಕೆ ಶೇಷಣ್ಣ ಅವ್ರು ಹೇಳ್ದಂಗೆ, ಮಂಜಣ್ಣ ಅವ್ರು ಹೇಳ್ದಂಗೆ ನಮ್ಮೆಲ್ರಿಗೂ ಗೊತ್ತಿದ್ದಾಗೆ ಇವತ್ತು ಬಹುತೇಕ ಕಾರ್ಯದರ್ಶಿಗಳು ಯಾರ್ಯಾರು ವೋಟಿಂಗ್ ಪವರ್ ಇಟ್ಕೊಂಡಿದ್ದಾರೆ, ಬಹುತೇಕರು ಇವತ್ತು ಎಲ್ಲರೂ ಕೂಡ ಜೆ ಡಿ ಎಸ್ ನ ಅಭಿಮಾನಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಅದು ನಮ್ಗೆ ಗೊತ್ತಿದೆ. ಆದ್ರೆ ಕೇವಲ ಜೆ ಡಿ ಎಸ್ ನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಅಂದ ಮಾತ್ರಕ್ಕೆ ಗೆಲುವಾಗಲಿಕ್ಕಾಗ್ತದ? ಅದೇ ಮಾನದಂಡವಾಗಿ ಚುನಾವಣೆಯ ಫಲಿತಾಂಶದಲ್ಲಿ ನಮ್ಗೆ ಗೆಲುವಾಗ್ಲಿಕ್ಕೆ ಆಗ್ತದ ಅಂತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬರ ಹೃದಯದಲ್ಲೂ ಮೂಡಿದೆ. ಅದಕ್ಕೆ ಕಾರಣ ನಿಮಗ್ ಗೊತ್ತಿದೆ, ಎಷ್ಟು ಸೂಕ್ಷ್ಮತೆಯಿಂದ ಈ ಒಂದು ಚುನಾವಣೆಯನ್ನ ಮಾಡಬೇಕು. ಎಲ್ಲಿಯೂ ಕೂಡ ನಮ್ಮ ರಾಜಕೀಯದ ವಿರೋಧಿಗೆ ನಮ್ಮ ರಾಜಕಾರಣದ ಲೆಕ್ಕಾಚಾರಗಳೇನು ಅಂತಕ್ಕಂಥದ್ದು ಬಹಿರಂಗಪಡಿಸಿಕೊಂಡು ಈ ಚುನಾವಣೆಯನ್ನ ಮಾಡ್ತಕ್ಕಂಥ ಚುನಾವಣೆ ಇದಲ್ಲ. ಹಾಗಾಗಿ ಸೂಕ್ಷ್ಮದ ನಡೆಗಳು, ಸೂಕ್ಷ್ಮದ ಹೆಜ್ಜೆಗಳ ಮೂಲಕ ಇವತ್ತು ಯಾರ್ಯಾರು ನಿರ್ದೇಶಕರ ಸ್ಥಾನಕ್ಕೆ ರೇಣುಕಾ ತಾಯಿಯವರಿಗೆ ಮತವನ್ನ ನೀಡ್ತಕ್ಕಂಥದ್ದಕ್ಕೆ ಪಕ್ಷದ ಹಲವಾರು ಜನ ಬೆಂಬಲಿಗರು ಇವತ್ತು ಇದ್ದಾರೆ. ಅವರ ಹೃದಯವನ್ನ ಗೆಲ್ತಕ್ಕಂಥ ಪ್ರಾಮಾಣಿಕ ಕೆಲಸ ಆಗಬೇಕು. ಜೊತೆಯಲ್ಲಿ ನಮ್ಮ ರಾಜಕೀಯದ ವಿರೋಧಿಗಳ ನಡೆಯನ್ನ ಅರ್ಥೈಸ್ಕೊಂಡು ಅದಕ್ಕೆ ಪ್ರತಿತಂತ್ರವನ್ನ ರೂಪಿಸ್ತಕ್ಕಂಥ ಕೆಲಸವೂ ಕೂಡ ಮಾಡಬೇಕಾಗ್ತದೆ ಬಹಳ ಮುಖ್ಯವಾಗಿ.
ಆ ಹಿನ್ನೆಲೆಯಲ್ಲಿ ಈಗಾಗಲೇ ಮಂಜಣ್ಣ ಅವರಿಗೆ ನಾನು ಜವಾಬ್ದಾರಿಯನ್ನ ಕೊಟ್ಟಿದ್ದೇನೆ. ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗಪ್ಪನವರು ನಿರಂತರವಾಗಿ ಈಗಾಗಲೇ ಕಳೆದ ಒಂದು ಎರಡು ತಿಂಗಳಿಂದ ಅವರು ಕಾರ್ಯೋನ್ಮುಖರಾಗಿ ಈ ಒಂದು ಚುನಾವಣೆಯನ್ನ ಎದುರಿಸ್ತಕ್ಕಂಥದಕ್ಕೆ ಸಾಕಷ್ಟು ಓಡಾಡ್ತಾ ಇದ್ದಾರೆ. ಇವತ್ತು ಕೆಂಪಣ್ಣವರು ಇಲ್ಲೇ ಕುಳಿತಿದ್ದಾರೆ. ಕೆಂಪಣ್ಣವರು ಇವತ್ತು ಅವರ ಧರ್ಮಪತ್ನಿಯನ್ನ ಈ ಒಂದು ನಿರ್ದೇಶಕರ ಚುನಾವಣೆಗೆ ಇವತ್ತು ನಿಮ್ಮ ಮುಂದೆ, ಅಂದ್ರೆ ಇನ್ನೂ ಅಧಿಕೃತ ಆಗಿಲ್ಲ, ನಿರೂಪಕರು ಆಲ್ರೆಡಿ ಅನಧಿಕೃತವಾಗಿ ಪ್ರಾರಂಭದಲ್ಲೇನೆ ಅನೌನ್ಸ್ಮೆಂಟ್ ಮಾಡಿಬಿಟ್ರು. ತದನಂತರ ಹಲವಾರು ಜನ ಹೆಸರನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಮುಚ್ಚುಮರೆ ಏನಿಲ್ಲ, ಯಾಕೆಂದ್ರೆ ಸಮಯ ಬಂದು ಹೋಗಿದೆ. ಇನ್ನೇನು ನಮಗೆ ಒಂದು ತಿಂಗಳು ಇವತ್ತು ಸಮಯಾವಕಾಶ ಇರ್ತಕ್ಕಂಥದ್ದು. ಆದ್ರೂ ಕೂಡ ಅಧಿಕೃತ ಆಗ್ಬೇಕಾಗಿರ್ತಕ್ಕಂಥದ್ದು ತಮ್ಮಗಳ ಏನು ಭಾವನೆಗಳಿದೆ, ತಮ್ಮ ಸಲಹೆಗಳೇನಿದೆ, ಇವೆಲ್ಲವನ್ನ ಸ್ವೀಕಾರ ಮಾಡಿ ಇವತ್ತು ನಾವು ಅಧಿಕೃತಗೊಳಿಸಬೇಕಾಗಿದೆ. ಯಾಕೆಂದ್ರೆ ಯಾವುದೇ ಚುನಾವಣೆಗಳು, ಯಾವುದೇ ಅಭ್ಯರ್ಥಿಗಳ ಘೋಷಣೆ ಆಗಬೇಕಾದ್ರೆ ಅಲ್ಲಿನ ಸ್ಥಳೀಯ ಮುಖಂಡರು, ಕಾರ್ಯಕರ್ತರನ್ನ ಕೇಳಿನೇ ತೀರ್ಮಾನ ತಗೊಳ್ಬೇಕಾಗ್ತದೆ. ನಾವು ಮನ್ಸು ಇಚ್ಛೆಗೆ ಯಾರೋ ಅಭ್ಯರ್ಥಿನ ಕರ್ಕೊಂಬಂದು ನಾವು ತೀರ್ಮಾನ ಮಾಡಿದೀವಿ ಅಂತ ನಿಮ್ ಮುಂದೆ ನಾವು ಘೋಷಣೆ ಕೂಗ್ತಕ್ಕಂಥದ್ದು ಸರಿಯಲ್ಲ. ಆದ್ರೆ ಒಂದು ಹಲವಾರು ದಿನಗಳಿಂದ ಈ ಒಂದು ಚುನಾವಣೆ ದಿನಾಂಕ ಘೋಷಣೆ ಆದಾಗಿಂದ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ವಿಚಾರ ಪ್ರಸ್ತಾವನೆಗೆ ಬಂದಾಗ ಕೆಂಪಣ್ಣವರು ಒಂದು ಹಲವಾರು ಬಾರಿ ನಾವು ಚರ್ಚೆ ಮಾಡಿದ್ದೇವೆ ಈಗಾಗಲೇ. ಅವರು ಮುಂದೆ ಬಂದಿದ್ದಾರೆ. ಇಲ್ಲ, ನಮ್ಗೇನಾದ್ರೂ ನಮ್ಮ ಧರ್ಮಪತ್ನಿ ಅವರಿಗೆ ಒಂದು ಅವಕಾಶ ಕೊಡೋದಾದ್ರೆ ನಾನು ಈ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಸ್ಪರ್ಧೆಯನ್ನ ಮಾಡ್ತೇನೆ, ಜೊತೆಯಲ್ಲಿ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತೇನೆ ಅಂತ ಮುಂದೆ ಬಂದಿದ್ದಾರೆ. ದಯಮಾಡಿ ಈಗ ತಾವುಗಳು ಹೇಳ್ಬೇಕು, ಯಾಕೆಂದ್ರೆ ಯಾರನ್ನೋ ಪಾಪ ನಾವು ಕರ್ತಂದು ಚುನಾವಣೆಯಲ್ಲಿ ನಿಮಗೂ ಗೊತ್ತಿದೆ, ಚುನಾವಣೆ ಅಂದ್ರೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರದ ಚುನಾವಣೆ ಆ ಕಾಲ ಮುಗಿದೋಯ್ತು. ಅದೆಲ್ಲ ಬಹುಶಃ ನಾವು ಒಂದ್ ರೀತಿ ಕಥೆಯಾಗಿ ಅಷ್ಟೇ ನಮ್ಮ ಜೀವನದಲ್ಲಿ ಇವತ್ತು ಕೇಳಲಿಕ್ಕೆ ಸಾಧ್ಯ. ಅವೆಲ್ಲ ನಮ್ಗೆ ನೋಡಕ್ಕೂ ಆ ಸೌಭಾಗ್ಯ ಸಿಕ್ಲಿಲ್ಲ. ನಾವ್ ಇವತ್ತು ಅಂತ ಕಾಲದಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಹಾಗಾಗಿ ಚುನಾವಣೆ ಅಂದಾಗ ಸಂಪನ್ಮೂಲಗಳು, ಅದರ ಹಿಂದೆ ಹಲವಾರು ಖರ್ಚು ವೆಚ್ಚಗಳು, ಸಾಲ ಸೋಲ ಎಲ್ಲವೂ ಕೂಡ ಮಾಡಿ ಚುನಾವಣೆ ಮಾಡಬೇಕಾಗ್ತದೆ. ಅದು ಮುಕ್ತವಾಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಮುಕ್ತವಾಗಿ ಮಾತನಾಡ್ತಕ್ಕಂಥ ವಿಚಾರವೇ ಅದು. ಹಾಗಾಗಿ ಇವತ್ತು ಪಾಪ ಕೆಂಪಣ್ಣ ಅವ್ರ ಕುಟುಂಬ ಮುಂದೆ ಬಂದಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಹಣ ದಯಮಾಡಿ ಕೈ ಜೋಡಿಸ್ತೇನೆ, ನನಗೆ ಗೊತ್ತಿದೆ.
ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಕ್ಷೇತ್ರ ಜೆ ಡಿ ಎಸ್ ತೆಕ್ಕೆಗೆ ತಂದುಕೊಟ್ಟಿದ್ವಿ. ಕಾಲಚಕ್ರ ಉರುಳುತ್ತಾ ಇರ್ತದೆ, ಅವಕಾಶಗಳು ಬರುತ್ತೆ. ಅದಕ್ಕೆ ಇದು ಭಾರತದ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದಕ್ಕೆ ಇವತ್ತು ಅದರದೇ ಆದಂತ ಒಂದು ಮಹತ್ವ ಇದೆ. ಬಹುಶಃ ನನ್ನನ್ನ ತಾವು ನೋಡಿದ್ದೀರಿ, ನನಗೆ ಗೊತ್ತು, ನಾನು ದಯಮಾಡಿ ಕ್ಷಮೆ ಕೋರ್ತೇನೆ. ಮಂಜಣ್ಣ ಅವರು ಈಗ ತಾನೇ ವೇದಿಕೆ ಮೇಲೆ ಮಾತನಾಡಬೇಕು ಅವ್ರ ಮಾತು ಹೇಳಿದ್ರು. ಈಗ ಪಕ್ಷದ ಸಂಘಟನೆ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಕಟ್ಟ ಕಡೆಯ ಕಾರ್ಯಕರ್ತರನ್ನ ಗುರುತಿಸಿ ಇವತ್ತು ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಹೊಣೆಗಾರಿಕೆ ಇವತ್ತು ನನ್ನ ಹೆಗಲ ಮೇಲಿದೆ. ಬಹುಶಃ ಬಹಳ ದಿನಗಳ ನಂತರ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸರ್ಕಾರದ ವೈಫಲ್ಯತೆಗಳು, ದುರಾಡಳಿತ, ಭ್ರಷ್ಟಾಚಾರ ಇವೆಲ್ಲದರ ಕುರಿತಾಗಿ ಒಂದು ಅಭಿಯಾನವನ್ನ ಮಾಡಿದೆ. ಅದಕ್ಕೆ ಸಾಕಷ್ಟು ಸಹಕಾರವನ್ನ ಇಡೀ ರಾಜ್ಯಾದ್ಯಂತ ಶಾಸಕ ಮಿತ್ರರು ಎಲ್ಲರೂ ಬಂದಿದ್ರು, ಕಾರ್ಯಕರ್ತರು ಮೂಲ ಮೂಲೆಯಿಂದ ಬಂದಿದ್ರು, ಬೆಂಗಳೂರು ನಗರದಿಂದ ಬಹುತೇಕ ಸಾಕಷ್ಟು ಸಾರ್ವಜನಿಕರು ಕೂಡ ಭಾಗಿಯಾಗಿದ್ರು. ಇವೆಲ್ಲ ಇವತ್ತು ಯಾತಕ್ಕೋಸ್ಕರ ಕೈಗೆ ಎತ್ಕೊಂಡಿದೀವಿ ಅಂದ್ರೆ ಒಂದೇ, ಇವತ್ತು ನನ್ನ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋಗಿದ್ದಾರೆ. ಇವತ್ತು ಆ ಸಂದರ್ಭ ಆ ರೀತಿ ಇತ್ತು. ಕಳೆದ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ನನಗೆ ನಿಂತ್ಕೊಳ್ಳಿ ಅಂದ್ರು ನಾನು ಯಾವಾಗ ಬೇಡ, ಈಗ ಸದ್ಯಕ್ಕೆ ನನಗೆ ಚುನಾವಣೆ ಈಗ ತಾನೇ ಒಂದು ವರ್ಷ ಆಗಿದೆ, ನಾನು ರಾಮನಗರದಲ್ಲಿ ನಿಂತು ಮತ್ ನಾನು ಚುನಾವಣೆಗೆ ನಿಂತ್ರೆ ನನಗೆ ಯಾಕೋ ಮನ್ಸು ಸರಿ ಕಾಣ್ತಾ ಇಲ್ಲ, ನಾನು ಕಾರ್ಯಕರ್ತನಾಗಿ ಸಂಘಟನೆ ಮಾಡ್ತೇನೆ, ದಯವಿಟ್ಟು ಬೇಡ ಅಂದಾಗ ಅಂತಿಮವಾಗಿ ಕುಮಾರಣ್ಣವರೇ ನಿಲ್ಬೇಕು ಅಂತಕ್ಕಂಥ ಒತ್ತಡ ಬಂತು. ಎಲ್ಲ ನೋಡಿದ್ದೀರಿ, ಹತ್ತತ್ರ ಮೂರು ಲಕ್ಷ ಅಂತರದಿಂದ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿ ಕಳಿಸ್ಕೊಟ್ಟಿದ್ದಾರೆ, ಕೇಂದ್ರದ ಸಚಿವರಾಗಿದ್ದಾರೆ. ಆದ್ರೆ ಇವತ್ತಿಗೂ ಒಂದು ಮಾತನ್ನ ಹೇಳ್ತೇನೆ, ಕಳೆದ ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳಿನ ಆಡಳಿತ ನೀವೇ ನೋಡಿದ್ದೀರಿ. ಈ ಪಕ್ಷ ಇವತ್ತೇನಾದ್ರು ಉಳಿದಿದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿ ಏಕಾಂಗಿಯಾಗಿ ಇವತ್ತು ಪಕ್ಷದ ಮುಖಂಡರು, ಕಾರ್ಯಕರ್ತರ ಒಂದು ಬೆಂಬಲದಿಂದ ಈ ಪಕ್ಷ ಕಟ್ಕೊಂಡು ಇಲ್ಲಿವರೆಗೂ ಉಳಿಸ್ಕೊ ಬಂದಿದ್ದಾರೆ. ಈಗ ಏನಾಗುತ್ತೆ, ಒಂದು ಕ್ಷೇತ್ರ ಅಂತ ಆದಾಗ ಅಥವಾ ಕ್ಷೇತ್ರದಲ್ಲಿ ನಾನೊಬ್ಬ ಅಭ್ಯರ್ಥಿ ಅಂತ ನಿಂತಂತ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನಿಮ್ಮ ಮನೆಯ ಕಾರ್ಯಕ್ರಮಗಳು, ಒಂದು ಮದುವೆ, ಸಾವು ನೋವು, ಇಂಥ ಕಾರ್ಯಕ್ರಮಗಳಲ್ಲಿ ನನ್ನನ್ನ ನೀವು ಅಪೇಕ್ಷೆಯನ್ನ ಇಟ್ಕೊಂಡಿರ್ತೀರಿ. ನಂದು ಜವಾಬ್ದಾರಿ ಇದೆ, ಕರ್ತವ್ಯ ಇದೆ, ನಾನು ಬರ್ಬೇಕಾಗತ್ತೆ, ಹೋಗ್ಬೇಕಾಗತ್ತೆ. ಆದ್ರೆ ಈಗ ನನಗೆ ಯಾವ ರೀತಿ ಒತ್ತಡಗಳಿದೆ ಅಂದ್ರೆ ಯಾವ್ದು ಬೇಡ. ಈಗ ಸೋಷಿಯಲ್ ಮೀಡಿಯಾ ಪೇಜ್ ತೆಗೆದು ನೋಡಿ, ಇಲ್ಲ ಸೋಷಿಯಲ್ ಮೀಡಿಯಾ ಎಕ್ಸ್ಪರ್ಟ್ ಕುಂತವನೇ ಕೃಷ್ಣ.
ಸಾಮಾಜಿಕ ಜಾಲತಾಣದಲ್ಲಿ ತೆಗೆದು ನೋಡಿ, ಪ್ರತಿನಿತ್ಯ ಎಲ್ಲಾದ್ರೂ ಒಂದ್ ಕಡೆ ಯಾವ್ದಾದ್ರು ಜಿಲ್ಲೆ ಯಾವ್ದಾದ್ರು ಒಂದ್ ತಾಲೂಕು ಓಡಾಡ್ತಾನೆ ಇದ್ದೀನಿ ನಿರಂತರವಾಗಿ. ಆದ್ರೆ ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ನಿಖಿಲ್ ಅವ್ರಿಗೆ ಬಂದಾಗ ನಾನು ಮದುವೆ ಕರಿತೀನಿ, ಅಥವಾ ಯಾವ್ದೋ ಇಂಪಾರ್ಟೆಂಟ್ ಲೀಡರ್ ನಾವೆಲ್ಲೋ ಇರ್ತೀವಿ, ಸಾವಾಗಿರುತ್ತೆ ಅನಿರೀಕ್ಷಿತವಾಗಿ, ಬರ್ಲಿಕ್ಕೆ ಆಗಿರೋದಿಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಣ್ಣ. ಯಾಕೆಂದ್ರೆ ಈ ಪಕ್ಷ ಕಟ್ಟಬೇಕಾಗಿದೆ ಇವತ್ತು. ಈ ಪಕ್ಷ ಇವತ್ತು ನಾವೇನು ದಿಟ್ಟವಾದಂತ ಒಂದು ಹೆಜ್ಜೆ ಇಡ್ತೇವೆ, ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಇವತ್ತು ಈ ಪಕ್ಷ ಸದೃಢವಾಗಿ ಈ ರಾಜ್ಯದಲ್ಲಿ ಉಳ್ಕೊಳ್ಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಚಿಂತನೆ ತೊಂಬತ್ತೆರಡು ವಯಸ್ಸಲ್ಲಿ ಅದಕ್ಕೆ ಪೂರಕವಾಗಿ ನಾನು ಕೆಲಸ ಮಾಡಬೇಕಾಗಿದೆ, ಮಾಡ್ತಾ ಇದ್ದೀನಿ ಅಷ್ಟೇ. ಆದ್ರೆ ಇಲ್ಲಿ ಶಿವಲಿಂಗಪ್ಪ ಅವ್ರಿಗೆ ಒಂದು ಮಾತನ್ನ ಹೇಳ್ತೇನೆ, ದಯಮಾಡಿ ಶಿವಲಿಂಗಪ್ಪ ಅವರೇ, ನಾನು ನಿರಂತರವಾಗಿ ಸಂಪರ್ಕದಲ್ಲಿದ್ದೇನೆ. ಅವ್ರಿಗೆ ಇತ್ತೀಚೆಗೆ ನಿಮ್ಮೆಲ್ಲರ ಬೆಂಬಲದಿಂದ ಅಧ್ಯಕ್ಷರಾಗಿ ಕೂಡ ಆಯ್ಕೆ ಆಗಿದ್ದಾರೆ. ಅವರು ಕೂಡ ಸಾಕಷ್ಟು ಕಾರ್ಯೋನ್ಮುಖರಾಗಿ ಇಡೀ ಕ್ಷೇತ್ರದಲ್ಲಿ ರೆಗ್ಯುಲರ್ ಆಗಿ ಒಂದು ಆಕ್ಟಿವಿಟಿ ಮಾಡ್ತಾ ಇದ್ದಾರೆ, ಸಂಪರ್ಕ ಇಟ್ಕೊಂಡಿದ್ದಾರೆ. ಜೊತೆಲಿ ಬಹುತೇಕ ಇದ್ದೀರಣ್ಣ, ಎಲ್ಲ ಏರಿಯಾಕ್ಕೂ ಇದ್ದೀರಿ, ಎಲ್ಲ ಪಕ್ಷ ಕಟ್ಟಿದ್ದೀರಿ, ಯಾರು ಅನ್ಯತಾ ಭಾವಿಸಬಾರ್ದು. ಯಾವಾಗ ನಾನು ಆ ಸರಿಯಾದ ಸಮಯಕ್ಕೆ ಬರ್ದಿರಕ್ಕಾಗೋದಿಲ್ಲ, ಆ ದಿನಾಂಕನ ಹೊರತುಪಡಿಸಿ ಮತ್ತಿನ್ನೊಂದು ದಿನಾಂಕ ಯಾವತ್ತಾದ್ರೂ ನಾನು ಮನೆಗೆ ಬರ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸಬಾರ್ದು, ಇದಕ್ಕೆ ನಿಮ್ ಸಹಕಾರ ಇರಬೇಕು ಅಂತ ಕೇಳ್ಕೊಳ್ತೇನೆ. ಆಮೇಲೆ ನೆಕ್ಸ್ಟು ನಿಖಿಲ್ ಅವರು ಎಲ್ಲಿ ಹೋಗ್ತಾರೆ, ಯಾವ ಕ್ಷೇತ್ರಕ್ಕೆ ಹೋಗ್ತಾರೆ, ಇದೆಲ್ಲ ತಲೆಯಲ್ಲಿ ಬಿಟ್ಬಿಡಿ. ನನಗೆ ಈ ಸದ್ಯದ ಮಟ್ಟಕ್ಕೆ ಚುನಾವಣೆಗೆ ನಿಲ್ತಕ್ಕಂಥದ್ದು ಅಥವಾ ಎಲ್ಲಿ ನಿಂತ್ಕೋಬೇಕು ಅಂತಕ್ಕಂಥದ್ದು ನನ್ನ ತಲೆಯಲ್ಲಿಲ್ಲ. ನನಗಿರ್ತಕ್ಕಂಥದ್ದು ಒಂದೇ, ಪಕ್ಷ ಕಟ್ಟಬೇಕು, ಇಡೀ ರಾಜ್ಯ ಪ್ರವಾಸ ಮಾಡಬೇಕು, ಅತಿ ಹೆಚ್ಚು ಶಾಸಕರನ್ನ ಇವತ್ತು ವಿಧಾನಸೌಧಕ್ಕೆ ತಗೊಂಡ್ಕೊಂಡು ಬಂದು ಇವತ್ತು ಪಕ್ಷಕ್ಕೆ ಒಂದು ಶಕ್ತಿ, ಜೊತೆಯಲ್ಲಿ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡ್ಲಿಕ್ಕೆ ಕೆಲಸ ಮಾಡ್ತೀನಿ, ದುಡಿತೀನಿ. ತದನಂತರ ಮುಂದಕ್ಕೆ ನೋಡೋಣ ಏನ್ ಮಾಡ್ಬೇಕು ಅಂತ. ಹಂಗನ್ಬಿಟ್ಟು ನಾನು ನೋಡೋಣ ಅಂದ್ರೆ ರಾಮನಗರ ನಿಲ್ತಾರ ನಿಲ್ಲದಿಲ್ವ ಅಂತಕ್ಕಂಥ ಆತಂಕ ಬೇಡ, ನಿಮ್ ಜೊತೆ ಇರ್ತೀನಿ ನಾನು, ನಾನೆಲ್ಲೂ ಹೋಗ್ಲಿಕ್ಕಿಲ್ಲ ದಯಮಾಡಿ. ಆದ್ರೆ ಈ ಒಂದು ಚುನಾವಣೆಯಲ್ಲಿ ಇವತ್ತೇನು ರೇಣುಕಾಮ್ಮ ಅವರು ಇದ್ದಾರೆ, ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಇವತ್ತು ಅಧಿಕೃತವಾಗಿ ಅವರ ಹೆಸರು ಘೋಷಣೆ ಮಾಡ್ಬೋದಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಮಾಡ್ಬೋದಣ್ಣ? ಬೇರೆ ಇನ್ಯಾರು ಇದ್ದಾರಾ? ದಯವಿಟ್ಟು ತಮ್ಮ ಮನ್ಸುಗಳಲ್ಲಿ ಬೇರೆ ಇನ್ಯಾರು ಇದ್ದು ಹೇಳ ಮಾಡ್ಬೋದಲ್ಲ? ಏನ್ ನೀವೇನು ಇಂಟ್ರೆಸ್ಟ್ ಇದೀರಿ ಅನ್ಕೊಂಡೆ, ಕೈ ಎತ್ತಿದ್ರು. ನಾನೇ ಬರ್ತೀನಿ, ನಾನೇ ಬಂದು ಚುನಾವಣೆ ಬಹಳ ಗಂಭೀರವಾಗಿ ತಗೊಳ್ತೇವೆ. ಮಂಜಣ್ಣ ಅವರು ಇದ್ದಾರೆ, ಚಂದ್ರಣ್ಣ ಅವರು ಇದ್ದಾರೆ, ಎಲ್ಲ ಇದ್ದೇವೆ, ಶಿವಣ್ಣ ಅವರು ಇದ್ದಾರೆ, ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಸಾಮೂಹಿಕವಾಗಿ ಲೀಡರ್ಶಿಪ್ ಅಲ್ಲಿ ಚುನಾವಣೆ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು. ದಯಮಾಡಿ ನೀವು ಓಕೆ ಅಂತ ಹೇಳಿದ್ರೆ ರೇಣುಕಾಮನ್ನ ಇಲ್ಲೇ ಅಧಿಕೃತವಾಗಿ ಅನೌನ್ಸ್ ಮಾಡ್ತೇವೆ. ಆಗ್ಬೋದಾ? ದಯಮಾಡಿ ಆ ತಾಯಿನ ಕಾಪಾಡ್ಕೊಳ್ತೀರಾ?
ಆ, ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡೋದಣ್ಣ. ಅಫಿಷಿಯಲ್ ಆಗಿ ಒಂದು ಸಭೆ ಕರಿಬೇಕಾಗಿತ್ತು, ಕರೆದಿದ್ದೀವಿ ಇವತ್ತು. ಬಹಳ ದಿನಗಳ ನಂತರ ಈ ರೀತಿ ಸಭೆಯಲ್ಲಿ ನಾವು ನೀವು ಮುಖಾಮುಖಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನನ್ಗೆ ಖುಷಿ ಆಯ್ತು ಎಲ್ಲರನ್ನು ನೋಡಿ. ರೆಗ್ಯುಲರ್ ರೆಗ್ಯುಲರ್ ಆಗಿ ಸಭೆಗಳು ನಿರಂತರವಾಗಿ ಮಾಡ್ತಾ ಇರ್ತೇವೆ ಅಂತ ಈಗ ಜಿಲ್ಲಾಧ್ಯಕ್ಷರು ಕೂಡ ಅವರೇ ತಾಕೀತ್ ಮಾಡ್ತಾ ಇದ್ದಾರೆ ನಮ್ಗೆ. ಹಾಗಾಗಿ ಖಂಡಿತವಾಗ್ಲೂ ಅದನ್ನ ನಾವೆಲ್ಲರೂ ಸ್ವಾಗತಿಸೋಣ, ನಿಮ್ ಜೊತೆಯಲ್ಲಿ ಇರ್ತೇವೆ. ಆ, ಇನ್ನ ಮುಂದಿನ ಬೇರೆ ಎಲ್ಲ ಕೆಲಸ ಕಾರ್ಯಗಳು ಬಹುಶಃ ಬಹಳ ಸೂಕ್ಷ್ಮವಾಗಿ ಈ ಒಂದು ಚುನಾವಣೆಯನ್ನ ಮಾಡ್ಬೇಕಾಗ್ತದೆ.